Welcome to my channel. ಈಗ ನಾವೊಂದು ಜನಪದ ಗೀತೆಯನ್ನು ಹಾಡೋಣ, ಯಾರ ಹೊಲ ಯಾರ ಮನೆ. <clears throat> Please like, subscribe and share my channel. ಯಾರ ಹೊಲ ಯಾರ ಮನಿ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನಿ ಮೆಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನಿ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನಿ ಮೆಚಿ ಕುಂತೆ ಸುಳ್ಳೇ ಎಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ.